ಕಾಂಗ್ರೆಸ್ನವರು ಕುಟುಂಬ ರಾಜಕಾರಣ ಅಂತಾರೆ, ಆದರೆ ಅವರ ಪಕ್ಷದ ಸ್ಥಿತಿ ಇವತ್ತು ಏನಾಗಿದೆ ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿಯವರು ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ. ಕಾಂಗ್ರೆಸ್ ಪಟ್ಟಿಯಲ್ಲಿ ಅಪ್ಪ, ಅಣ್ಣ, ತಮ್ಮ ಎಲ್ಲ ಇದ್ದಾರೆ. ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡುವಂಥ ನೈತಿಕ ಹಕ್ಕು ಕಾಂಗ್ರೆಸ್ಗೆ ಇಲ್ಲ. ರಾಮನಗರದಲ್ಲಿ JDS ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೊಟ್ಟಿರುವಂಥ ಹೇಳಿಕೆ ಇದು. 5,000 ಕೂಪನ್ ಕೊಟ್ಟು ಮುಗ್ಧ ಜನರಿಗೆ ಆಸೆಯನ್ನು ತೋರಿಸಿದ್ದಾರೆ. ವಿರೋಧ ಪಕ್ಷದವರು ಕುಟುಂಬ ರಾಜಕಾರಣ ಅಂತಾರೆ. ಕಾಂಗ್ರೆಸ್ ಬಿಡುಗಡೆ ಮಾಡಿದ ಪಟ್ಟಿಯಲ್ಲಿ 12ಕ್ಕೆ ಹೆಚ್ಚು ಜನ ಅಪ್ಪ, ಅಮ್ಮ, ಅಪ್ಪ, ಅಣ್ಣ, ತಮ್ಮ ಎಲ್ಲರೂ ಕೂಡ ಇದ್ದಾರೆ ಎನ್ನುವುದಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಕುಟುಂಬ ರಾಜಕಾರಣದ ಬಗ್ಗೆ ಕಾಂಗ್ರೆಸ್ಗೆ ಮಾತನಾಡುವಂಥ ಯಾವುದೇ ನೈತಿಕತೆ ಇಲ್ಲ ಅಂತ ಇದೇ ವೇಳೆ ಅವರು ತಿಳಿಸಿದರು. ಡಾಕ್ಟರ್ ಮಂಜುನಾಥ್ ಅವರಿಗೆ ಕುಟುಂಬ ರಾಜಕಾರಣ ಅನ್ವಯ ಆಗೋದಿಲ್ಲ, ಯಾಕಂದರೆ ಅವರು ತಮ್ಮ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ, ಹೃದಯವಂತ ಎನ್ನುವಂಥ ಬಿರುದನ್ನು ಪಡ್ಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿರಲಿ, ರಾಮನಗರ ಕಾಂಗ್ರೆಸ್ ಶಾಸಕ ನಮ್ಮ ಪಕ್ಷ ಅಭ್ಯರ್ಥಿಗಳ ಬಗ್ಗೆ ಬಹಳ ಕೀಳಾಗಿ ಮಾತನಾಡಿದ್ದಾರೆ ಎನ್ನುವುದಾಗಿ ಹೇಳಿದ್ದಾರೆ. ಪ್ರಮುಖವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ನಡೆಸಿರುವಂಥ ವಾಗ್ದಾಳಿ ಇದು. JDSನವರು ಕುಟುಂಬ ರಾಜಕಾರಣ ಮಾಡ್ತಾರೆ ಎನ್ನುವುದಾಗಿ ಕಾಂಗ್ರೆಸ್ನವರು ಹೇಳ್ತಾರೆ. ಆದರೆ ಕಾಂಗ್ರೆಸ್ನ ಪಟ್ಟಿಯನ್ನು ನೋಡ್ತಾ ಹೋಗೋದಾದರೆ, ಲೋಕಸಭೆ ಚುನಾವಣೆಯ ಪಟ್ಟಿಯನ್ನು ನೋಡ್ತಾ ಹೋಗೋದಾದರೆ ಯಾವ ರೀತಿಯಾಗಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ ಅಂತ ಹೇಳಿದ್ರೆ, ಅಪ್ಪ, ಮಗ, ಅಳಿಯ ಎಲ್ಲರೂ ಕೂಡ ಕಣದಲ್ಲಿದ್ದಾರೆ, ತಮ್ಮ ತಮ್ಮನನ್ನು ಕಣಕ್ಕಿಳಿಸಿದ್ದಾರೆ. ಇದು ಕುಟುಂಬ ರಾಜಕೀಯ ಆಗೋದಿಲ್ವಾ ಅಂತೇಳಿ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ ನಿಖಿಲ್ ಕುಮಾರಸ್ವಾಮಿಯವರು. ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆಯೂ ಕೂಡ ಅವರು ಮಾತನಾಡಿದರು. ರಾಮನಗರ ಶಾಸಕರು ಯಾವ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ ಅದ್ರ ಬಗ್ಗೆಯೂ ಕೂಡ ಹೇಳಿದರು. ಇನ್ನು ಡಾಕ್ಟರ್ CN Manjunath ಅವರ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ, ಅದರ ವಿಚಾರವಾಗೂ ಕೂಡ ಮಾತನಾಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿಯವರು.
ಮುಗ್ಧ ಜನತೆಗೆ ಏನು 5,000 ರೂಪಾಯಿ ಕೂಪನ್ ಕಾರ್ಡ್ಗಳಂತಕ್ಕಂಥದ್ದನ್ನು ಸೃಷ್ಟಿ ಮಾಡಿ ಮತ ಹಾಕ್ಸ್ಕೊಳ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಮುಗ್ಧ ಜನತೆಗೆ ದಾರಿ ತಪ್ಪಿಸಿ ಅವತ್ತೇನು ನಿಖಿಲ್ ಕುಮಾರಸ್ವಾಮಿ ಒಂದು ಸೋಲಿಗೆ ಸುಮಾರು 11 ವಿಧಾನಸಭಾ ಕ್ಷೇತ್ರದಲ್ಲಿ ಕುಣಿಗಲ್ಲು, RR ನಗರ, ಮಾಗಡಿ ಎಲ್ಲ ಕಡೆ ಬಹುತೇಕ ಕಾರ್ಡ್ಗಳನ್ನ ಯೂಸ್ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದವರು. ನಮ್ಮ ಯುವಕ ಮಿತ್ರರು ಕಳಿಸ್ತಾ ಇರ್ತಾರೆ ನನಗೆ ವಿಡಿಯೋಗಳನ್ನ. ಗೌರವಾನ್ವಿತ ರಾಮನಗರದ ಶಾಸಕರು 5,000 ರೂಪಾಯಿ ಕೂಪನ್ ಕಾರ್ಡು, ನಾನೇನಾದ್ರೂ ಶಾಸಕರಾಗಿ ಆಯ್ಕೆ ಆದ್ರೆ ಮಾರನೇ ದಿನನೇ ನೀವು ರೇಷನ್ ಗೀಷನ್ ಎಲ್ಲ ನಿಮ್ಮ ಮನೆಗೆ ತಗೊಂಬಂದು ಇಟ್ಕೋಬಹುದು ಸಾಮಾನ, ದಯಮಾಡಿ ನನ್ಗೆ ಓಟ್ ಹಾಕಿ ಅಂತ ಹೇಳಿದ್ರು. ಈಗಲೂ ಹಳ್ಳಿಗಳಿಗೆ ಹೋದ್ರೆ ಪಾಪ ಮುಕ್ತ ಜನತೆ 5,000 ರೂಪಾಯಿ ಕೂಪನ್ ಕಾರ್ಡಿಗೆ ನಾನು ಎಲ್ಲರೂ ಅಂತ ಹೇಳೋದಿಲ್ಲ ದಯಮಾಡಿ, ಯಾಕೆಂದ್ರೆ 76,000 ಜನ ಪುಣ್ಯಾತ್ಮರು ನನಗೆ ಮತ ನೀಡಿದ್ರು, ನನಗೆ ಆಶೀರ್ವಾದ ಮಾಡಿದ್ದಾರೆ. ನಾನಂತೂ ಟೆಕ್ನಿಕಲಿ ಸೋತಿರ್ಬೋದು, ಆದ್ರೆ ನಾನು ಹೃದಯ ಗೆದ್ದಿದ್ದೀನಿ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ.
ಅವಕಾಶಗಳು ಬರ್ತದೆ. ಆ ಪುಣ್ಯಾತ್ಮರು ಕೇಳ್ತಾರೆ ಪಾಪ ಹಳ್ಳಿ ಜನ, ಎಲ್ಲಪ್ಪ ನೀನ್ ನಂಬಿ 5,000 ಟೋಕನ್ ಓಟ್ ಹಾಕ್ಬಿಟ್ಟು ಇನ್ನೂ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.